ಕಳ್ಸವ್ರ ಇಲ್ಲಿ ಸೈಡ್ ಬರ್ರಿ, ಮುಂದ್ ಕೊಡ್ಬೇಡ್ರಿ ಹಂಗ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. <laughs> ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕೋದಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರ ಇದು ಕಲಿಯುಗ. ತಲೆ ಇರೋರೆ ಕಲಿಯುಗ, ತಲೆ ತೆಗೆಯೋರೆ ಕಲಿಯುಗ, ತಲೆ ಹೊಡೆಯೋರೆ ಕಲಿಯುಗ. ಅಂದಾಗ ಆ ದೇವ್ರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೆ ಏನು? ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷಾ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೋಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲ್ಲದ ಕಥೆಗಳನ್ನ ಕಟ್ತೀವಿ, ತಿಲ್ಲ ಕಂಡ ಕೊಡ್ತೀವಿ, ಕುಡಿಯ ಕೆಂಡನೋ ಕೊಡ್ತೀವಿ. ಪ್ರಸಂಗ ಬಿದ್ರ ನಿಮ್ ಮಗಲಾಗ ಮಲ್ಕೊಳಕ್ ಒಂದು ಹೆಣ್ಣು ಕೊಡ್ತೀವಿ, ಹ್ಯಾಂಗಾರ ಮಾಡಿ ಹೊಡ್ತಿಪ್ಸತ್ತೇವಿ. ಆಮೇಲೆ ಒಂದಲ್ಲ ಎರಡಲ್ಲ, ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತಾಯ್ತು 5 ವರ್ಷ ಗುಂತೀವಿ, ಗುಮ್ಮಿಸ್ಕೊಳಕ ಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ನಿಮಗೆ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದಲ್ಲಿರೋನ್ಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ಬುದ್ಧಿನೂ ಅವನ ಹತ್ರ ಇರಲ್ಲ. ಯಾಕಂದ್ರೆ ಎಲ್ಲರೂ ಬೀಜಿ. ನಮ್ದು ನಮಗ ಹೆಚ್ಚಾಗೈತಿ, ಇನ್ನು ಊರ್ದೆಲ್ಲಿ ತೊಳಿನ್ರಪ್ಪ. ಏಯ್, ನೀವು ಬದಲಾಗಲ್ಲ, ಬದಲಾಗೋದಕ್ಕೆ ನಮ್ಮಂತವ್ರು ಬಿಡಂಗಿಲ್ಲ, ಬಿಡೋದಕ್ಕೆ ಚಾನ್ಸೂ ಇಲ್ಲ. ಆಫ್ಟರ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ 100 ಇದ್ದಿದ್ದು 200 ಆಗ್ಬೇಕಂತ ಆಸೆ ಪಡ್ತಾನೆ. ನಾವ್ ಆಸೆ ಪಡುತ್ತಪ್ಪ? ಭೂಮಿ ಮೇಲೆ ಬೀಜ ಬಿತ್ತಿದ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಏ, ಚುನಾವಣೆಯಲ್ಲಿ ಇದೇ ನಿಮ್ಮ ಮುಸುಡಿನ ನಂಬಿಕೊಂಡು ಹೋಟಿಗೆ ಸಾವಿರ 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 ಹಂಚಿದಿನಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು?
ಒಂದು ಕುರಿಯ ಬೆಲೆ 20,000, ಒಂದು ಕತ್ತೆಯ ಬೆಲೆ 15,000, ಒಂದು ಜಾತಿಯ ನಾಯಿ ಬೆಲೆ 10,000, ನಿನ್ನ ಒಂದೇ ಒಂದು ಮತದ ಬೆಲೆ ಒಂದೇ ಒಂದು ಸಾವಿರ. ಅಂದ್ರೆ ಇದು 5 ವರ್ಷದ ರಾಜಕೀಯ. 5 ವರ್ಷಕ್ಕೆ 1825 ದಿನಗಳು ಮಾತ್ರ. 1825 ದಿನಗಳ ಬಾಗಿಲೆ ಹೊಡೆದು ನೋಡಿದ್ರೆ ನಿಂದೊಂದು 1,000 ರೂಪಾಯಿ ಪೇಮೆಂಟು. ಅಂದ್ರೆ ನಿಂದ ಒಂದು ದಿನದ ಪೇಮೆಂಟು ಬರೀ 54 ಪೈಸೆ ಮಾತ್ರ. ಒಬ್ಬ ಭಿಕ್ಷುಕ ಇವತ್ತೇನು ಇಲ್ಲ ಅಂದ್ರೆ 200 ಸಂಪಾದನೆ ಮಾಡ್ತಾನೆ. ಏ ತಮ್ಮ, ಆ ಭಿಕ್ಷುಕನಿಗಿರೋ ಬೆಲೆ ನಿನಗಿಲ್ಲಲ್ಲೋ ತಮ್ಮ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ರೋಡ್ ಕೆಟ್ಟ ರೋಡ್ ಮಾಡಿಕೊಡ್ರಿ, ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ ಅಂದ್ರೆ ಹಿಂದ್ ಬಿದ್ದಿರೋ ಬೋಕ್ ಯಾರು ನಮ್ಮ ಅಪ್ಪ ಮುಚ್ತಾನ? ಏಯ್, ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದ್ವಿ ಅಂದ್ಮೇಲೆ ನೀವೇ ಮುಚ್ಚಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸು ಅನಿಸ್ತೈತಿ, ಆದ್ರ ಅದ್ಯಾವತ್ತಿದ್ರು ಕರೇನ ಇರ್ತೈತಿ. ಇರಾಕ ಬೇಕು. ದೊಡ್ಡನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸೊಕ್ಕಿನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ದೌಲತ್ನ್ಯಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಹುಟ್ಟುವಾಗ ತಾಯಿ ಗರ್ಭದಿಂದ ಹೊರಗೆ ಬರಬೇಕಾದ್ರೆ ಜಯಾನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡನಿಗೆ ಬಟ್ ಮಾಡ್ತೀಯೇನೋ ಧರ್ಮ. ಹೇ ಧರ್ಮ್ಯ, ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ನಿಂತು ಕೈ ಒಡ್ಡಿ ಕೇಳೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗನೇನು? ಈ ಶ್ರೀಕಾಂತ್ ಗೌಡನನ್ನು ಎದುರು ಹಾಕೋಕ್ಕಿಂತ ಮುಂಚೆ ಸಾವಿರ ಸರ ಯೋಚನೆ ಮಾಡ್ಬೇಕಾಗಿತ್ತು. ಇವನು ಶಕುನಿ ಕುಲಿದವ ಅಂತ ಕೈಯಿಂದಾಗದೆ ಹೋದ್ರು ತಲೆಯಿಂದಾದ್ರೂ ಮಾಡೇ ತೀರ್ತಾನ ಅಂತ. ಏಕ್ ಗಲ್ತಿ ಕರೋ ಅಂಜಾನ್, ದೋ ಗಲ್ತಿ ಕರೋ ನಾದಾನ್, ತೀನ್ ಗಲ್ತಿ ಕರೋ ಸೈತಾನ್. गलती पे गलती करता है धर्मराज खान, जो हर गलती को माफ करते जा रहा है ಈ ಶ್ರೀಕಾಂತ್ ಗೌಡ. ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಅಲ್ಲ, ಈ ಹಲಕಟ್ ಕುಲಕರ್ಣಿ ಒಂದು ಎಲ್ಲಿ ಹಾಳಾಗೋಗಿರ್ತಾನೋ ಅಂತೀನಿ. ಟೈಮ್ಗೆ ಸರಿಯಾಗಿ ಮನೆಗೆ ಬರಂಗಿಲ್ಲ, ನನಗೆ ಬೇಕಾದಾಗ ಮನ್ಯಾಗ ಇರಂಗಿಲ್ಲ. ಬರ್ಲ ನನ್ನ ಮಗ, ಇವತ್ತು ಹಿಂಬರ್ಕಿ ತಾರ್ಕಂಬ ಏರಿಸಿ ಕೇಳ್ತೇನೆ ಅವನು.
ಅಲ, ಅಲ, ಅಲ.
ಅವಾ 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 ಬಾ ಮಗಳಾಡಿ.
ಏ ಹಂಗ್ಯಾಕೋಲೆ?
ಏನ್ರಿ ಗೌಡ್ರ, ಧರ್ಮ್ಯಾಗ ಬಡ್ದು ಕಳ್ಸ್ಯಾನ್ರಿ ನನ್ನ.
ಏ ಭಾಳ ಬಗ್ಬೇಡ, ಅಲ್ಲಿ ಹಿಂದೆ ನಿಂತವ್ ಸರಿ ಇಲ್ಲ. ಅಲ್ಲ, ಎದ್ರ ಸಲುವಾಗಿಲೇ?
ಏನ ನಮ್ಮ ಆಳುಗಳು ಅವ್ನ ಹೊಲ್ದಾಗ ಎಮ್ಗಳು ಹೋಗಿಸಿ ಭಾಳ ನುಕ್ಸಾನ ಮಾಡ್ಯಾವತ್ರಿ.
ಏನು ನಮ್ಮ ಆಳುಗಳು
ಭಾಳ ನುಕ್ಸಾನ ಮಾಡ್ಯಾವತ್ರಿ ಹೊಲ್ದಾಗ ರೀ.
ಏನು ಅವ್ನ ಹೊಲಾರ? ಏ ಇರ್ಲಿ ಬಿಡ, ಗೌಡ್ರ ಟೂರ್ ಹೊಕ್ಕ ಮೇಯ್ತೀವಿ, ಗೌಡ್ರ ದನ ಆಟ ಮಂದಿ ಹೊಲ ಹೊಕ್ಕ ಮೇಯ್ತಾವ, ಏನಾಗೋದೈತಿ?
ಏ ನಾನು ಅದ ಹೇಳ್ರಿ, ನಮ್ಮ ಗೌಡ್ರಟ್ಟ ಊರು ಹೊಕ್ಕ ಬೈತಾವ, ನಮ್ಮ ಗೌಡ್ರ ಎಮ್ಗಳ ಹತ್ರ ಮಂದಿ ಹೊಲ ಹೊಕ್ಕ ಬೈತಾವ, ಅದೇ ದೊಡ್ಡ ಮಾತ್ಲೇ ಅಣ್ಣೆ. ಎಲ್ಲಿ ಎದುರು ನಿಂತು ಮಾತಾಡ್ತಿ, ಎಲ್ಲೇನೆ ತಿಂಡಿ ಅನ್ನವ. ನನ್ನ ತಿಂಡಿ ಮುಗಿದು ಭಾಳ ದಿನ ಆತಪ್ಪ, ನಮ್ಮ ಗೌಡ್ರ ತಿಂಡಿನ ಭಾಳ ಆಗೈತಿ, ಕೇಳ್ಕೊತ ಹೇಳಿ.
ಅಲ್ಲಲೇ, ಹಾದ್ಯಾಗಿನ ಜಗಳ ಹಾದ್ಯಾಗ ಬಗೆಹರಿಸಿ ಬರಬಾರ್ದ? ಹಾದಿಗೆ ಹೋಗೋತೆ ಯಾವತ್ತಾನ ಮನೆ ಹೋಗ್ಸಾವ ಅನ್ಲೇ ನೀನು?
ನಿಮ್ಗೆ ಗೊತ್ತೈತಲ್ಲ ಮೊದ್ಲ, ನಮ್ಗೆ ಯಾವ ಕೇಳಿ ಕೇಳಿ ಓದೋ ಸುಳ್ಳು ಚಟಾಡ ಅದಾವತ್ರಿ.
ಏನದ? ಮತ್ತೇನಂತಿದಲೇ?
ಏನಿಲ್ಲ ಸದ್ದ ಬರ್ತಾನೋ, ನಿಮ್ಮ ಗೌಡ್ರ ತಿಂಡಿ ನೋಡ್ತಾನೋ, ನಿಂಡಿ ತಿಂಡಿ ನೋಡ್ತಾನ ಅಂತ ಹೇಳಣವ.
ಅಷ್ಟು ಸೊಕ್ಕೆನ್ಲೆ ನನ್ನ ಮಗ್ಗ ಶೆಟೆ, ದಿನ ರೇಷನ್ ಅಂಗಡಿ ಮುಂದ ಪಾಳೆ ಹಚ್ಚಿ ಅಕ್ಕಿ ತಿನ್ನೋ ಅವಂಗ ಇಷ್ಟು ಸೊಕ್ಕಿರ್ಬೇಕಾದ್ರ ಇನ್ನು ದಿನ ಬೆಳಗಾದ್ರೆ ಸೋನಾ ಮಸರಿ ಮಮ್ಮ ತಿನ್ನವ್ ನಾನು. ನನಗೆ ಎಷ್ಟಿರ್ಬೇಡ, ಬರ್ಲ ನನ್ನ ಮಗ. ಬಂದು ನನಗೆ ಕೇಳಿ ಅವಂಗ ಸರಿಯಾದ ಉತ್ತರ ನಾನು ಕೊಟ್ಟು ಕಳಿಸ್ತೀನಿ, ನೀನು ಮೂರು ಮುಚ್ಕೊಂಡ.
ನಮಸ್ಕಾರ ಗೌಡ್ರೆ.
ಬರಬೇಕು ಬರಬೇಕು ಧರ್ಮಾಪುರದ ಧರ್ಮಣ್ಣನವರು. ಏನು ಈ ಬಡವನ ಮನೆ ಕಡೆ ಬಂತಲ್ಲ ನಿಮ್ಮ ಪ್ರಯಾಣ? ಯಾಕಂದ್ರೆ ಊರಲ್ಲಿ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ? ಅಂತ ಸ್ವಾಭಿಮಾನದ ವ್ಯಕ್ತಿ ಶ್ರೀಕಾಂತ್ ಗೌಡನ ಮುಂಬಾಗಿಲ ತುಳಿದಾನಂದ್ರ ತಮ್ಮ ಸ್ವಾಭಿಮಾನಕ್ಕೆ ಏನಾದರೂ ಧಕ್ಕೆ ಬಂದಿತ್ತೇನೋ ಅಂತ ಕೇಳಿದೆ. ಆಯ್ತು, ಬಂದ ಕಾರಣ?
ಕಾರಣ ಇಲ್ಲದೆ ಧರ್ಮಪ್ಪ ಯಾರ ಮನ್ಯಾಗ ಕಾಲಿಡೋದಿಲ್ಲ ಗೌಡ್ರೆ. ಕಾರಣ ಐತಿ ಅಂತ ಹೇಳಿ ಬಂದೀನಿ.
ಅದ ಏನ್ ಕಾರಣ ಅಂತ ಕೇಳ್ತಾ ಇದ್ದೀನಲ್ಲ.
ಏನ್ ಮಾಡೋದು ಗೌಡ್ರೆ, ವರ್ಷಾನ್ಗಟ್ಲೆ ಕಷ್ಟಪಟ್ಟು ಬೆಳೆದ ಬೆಳೆನ ನಿಮ್ಮ ಆಳುಗಳು ದನಗಳು ಹೋಗಿಸಿ ಹಾಳು ಮಾಡ್ಯಾರ.
ಶೆಟೆ,
ಓ ಏನದು ಹೇಳ್ರಿ ಗೌಡ್ರ.
ಆಳಗಳಿಗೆ ಹೇಳಕ್ ಬರಂಗಿಲ್ಲ ಇಲ್ಲ ನಿನಗೆ? ಪಾಪ ಧರ್ಮನ್ ಹೊಲ್ದಾಗ ದನ ಹೋಗಿಸಿ ಕಬ್ಬೆಲ್ಲ ಬಾದ್ ಮಾಡ್ಯಾರಂತ.
ಏ ಹೋಗ್ಬಿಡ್ರಿ ಗೌಡ್ರ, ಇದೆಲ್ಲ ತಪ್ಪು ನಿಮ್ಮ ಕಡೆ ಐತದ. ಮಂದಿ ಇಂಜೆಕ್ಷನ್ ಉಳಿದು ದಾರು ತಂದು ಮಂದಿ ಕುಡ್ದು ಬಿಟ್ಟು ಹೋಗಿ ಹೊಲ್ದಾಗಿಟ್ರಿ, ಅವು ಕುಡ್ದಾವು ಮಕ್ಕೊಂದಾವು ಮೇದಾವು.
ಆಯ್ತು ಧರ್ಮಣ್ಣ, ನಮ್ಮ ಆಳುಗಳಿಗೆ ನಾನು ಹೇಳ್ತೀನಿ, ಇನ್ನೊಂದ್ಸಾರಿ ಧರ್ಮನ್ ಹೊಲ್ದಾಗ ದನ ಹೋಗಿಸ್ಬೇಡ್ರಿ ಅಂತ ಹೇಳ್ತೀನಿ.
ಅಂದ್ರ ಏನ್ರಿ ನಿಮ್ಮ ಮಾತಿನ ಅರ್ಥ? ನೀವ ಬೇಕು ಅಂತ ಇಲ್ಲಿ ಹೋಗಸ್ತ್ರೀ ಅಂದಂಗೈತ್ ನಿಮ್ಮ ಮಾತು.
ಅಂದ್ರೆ ಇದೇನು ಧರ್ಮಣ್ಣ ನೀನು ಆಡುತ್ತಿರುವ ಮಾತು? ಈ ಊರ್ ಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕಿಸ್ಬಿಡು. ಇಲ್ಲ ನಿಂದು ಒಂದು ಹಾಗೆ ಬಿಡ್ಲಿ. ಯಾಕಂದ್ರೆ ಈ ಕೋರ್ಟು ಕಚೇರಿ ಅನ್ನೋದು ನಿಮ್ಮಂತ ಬಡ ಬಿಕಾರಿಗಳ ತರ್ಪಿಲೇನ ಐತ್ ನೋಡು, ಯಾರೇನ್ ಮಾಡಕ್ಕಾಗಂಗಿಲ್ಲ.
ಗೌಡ್ರೆ, ಕಾನೂನು ಕಚೇರಿ ಅಂತ ಹೋದ್ರ ಕತ್ತಿಗೂ ಸಹ ಬಾಳೆ ಮಾಡಕ್ಕಾಗಂಗಿಲ್ಲ. ಇದು ಹಳ್ಳಿ, ಹಳ್ಳಿಯಾಗ ವಾಸ ಮಾಡೋರು ನಾವು. ಯಾಕಂದ್ರ ದಿನ ಬೆಳಗಾದ್ರೆ ನಿಮ್ಮ ಮುಖ ನಾವು ನೋಡೋರು, ನಮ್ಮ ಮುಖ ನೀವು ನೋಡೋರು. ಅದು ಅಲ್ದ ಊರಿಗೆ ದೊಡ್ಡ ಮನೆತನ ನಿಮ್ಮದು, ಊರಿಗೆ ದೊಡ್ಡವರು ನೀವು. ಯಾಕಂದ್ರ ನಿಮ್ಮ ತಂದೆ ತಾತ ಕಾಲದಿಂದಲೂ ನಮ್ಮಂತ ಬಡವ್ರು ನಾವು ಹೊಟ್ಟೆ ಮಕ್ಕಳು ಅನ್ಕಂಡ್ರು. ಯಾಕಂದ್ರ ಬಡವರು ಅಂದ್ರ ತಮ್ಮ ಹೊಟ್ಟೆಗಿನ ಮಕ್ಕಳಂತ ತಿಳ್ಕೊಂತಿದ್ರು ನಿಮ್ಮ ತಂದೆ ತಾಯಿ. ಬಡವ್ರಂದ್ರ ಕಷ್ಟ ಅಂತ ಬಂದವರಿಗೆ ಕೈ ಎತ್ತಿ ದಾನ ಮಾಡಿ ಕರುಣೆ ತೋರೋರು ನಿಮ್ಮ ತಂದೆ. ಅಂತವ್ರ ಮಗ ನೀವು, ನೀವು ಕರುಣೆ ತೋರಿ ಅಂತ ಕೈ ಎತ್ತಿ ಕೇಳಕ್ ಬಂದಿನ್ರಿ ಅಪ್ಪ.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಚ್ಚು ಸುಳಿ ಮಕ್ಕಳು. ಮಂದಿ ಹೊಟ್ಟೆ ಹುಟ್ಟದವ್ರನ್ನ ತಮ್ಮ ಹೊಟ್ಟೆ ಹುಟ್ಟದವ್ರ ಅಂತ ತಿಳ್ಕೊತಿದ್ರ. ಆದ್ರ ನಾವ್ ಹಂಗಲ್ಲ. ನಮಗ್ ಹುಟ್ಟಿದ್ವ ನಮ್ಮ ಅನ್ಕೊಳಂಗಿಲ್ಲ, ಇನ್ನು ಮತ್ತೊಬ್ರು ಹುಟ್ಟಿದ್ದು ನಮ್ಮ ಅನ್ಕೊಳಕ್ ಹೆಂಗ್ ಬರ್ತತ್ರಿ? ಒಂದ್ ವೇಳೆ ಅನ್ಕೊಂಡ್ರು ನಾಳೆ ಆಸ್ತಿ ಒಳಗೆ ಪಾಲ ಕೇಳಿದ್ರೆ ಏನ್ ಮಾಡಿದ್ರಿ? ಛೆ ಛೆ ಛೆ, ಅದೆಲ್ಲ ಸೀನ ಇಲ್ಲ.
ನಿನ್ನ ಆಸ್ತಿ ತಗೊಂಡು ನಾನೇನ್ ಮಾಡ್ಲಿ ಗೌಡಪ್ಪ? ವರ್ಷಾನ್ಗಟ್ಲೆ ಕಷ್ಟಪಟ್ಟು ಬೆಳೆದ ಬೆಳೆ ಅದನ್ನೇ ನಂಬಿಕೊಂಡು ಜೀವನ ಮಾಡೋರು ನಾವು. ಅದು ಅಲ್ದ ಸಿಟಿ ಸಾಲಿ ಕಲಿಯಾಕದಾನ, ಅವಾಗ ತಿಂಗಳ ತಿಂಗಳ ದುಡ್ಡು ಬೇರೆ ಕಳಿಸ್ಬೇಕು. ಅದ ಬೆಳೆನ ಹಾಳಾಗೈತಂದ್ರ ನಾವ್ ಏನ್ ಮಾಡೋಣ್ರಿ ಅಪ್ಪ? ಕೈ ಮುಗಿತೀನಿ, ಬೇಕಾದ್ರೆ ಕಾಲು.
ಇಲ್ಲ, ಏನ್ ಮಾಡಾಕತ್ತೀನಿ ಇದನ್ನ? ಅಲ್ಲ, ತೊದಲಿಗೆ ತೊದಲು ಬಡಿದಾಡಿದ್ರು ರೊಕ್ಕ ಉಚ್ಚುತ್ತವನ. ಹಂಗ ರೊಕ್ಕ ಉಚ್ಚುವಂಗಿದ್ರ ಬೆಳ್ಳ ಬೆಳತನ ಹಿಡ್ಕೊಂಡ್ ಕುಂದ್ರೋ ಮಗ ನಾನ. ನೋಡ್ದಾರ ಮನ್ನ, ನೀನ್ ಕಾಲ್ ಬಿದ್ದು ಕಾಳುಂಗ್ರ ಬಿಚ್ಕೊಳ್ಳೋ ಜಾತಿಗೆ ಸೇರ್ದವಂತ ನನಗ್ ಭಾಳ ಚಲೋನ ಗೊತ್ತೈತಿ. ಏನೋ ಇಷ್ಟ ಅಂಗಾಲಾಚಿ ಕೇಳಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ ಸೊಕ್ತನ ಆಗ್ತದ. ಕೊಟ್ ಕಳಿಸ್ತೀನಿ, ಆದ್ರ ಹಂಗ ಕೊಟ್ ಕಳಿಸೋ ಅಭ್ಯಾಸ ನನಗಿಲ್ಲ.
ಮತ್ರಿ
ಏನಾದ್ರೂ ಮುಯ್ಯಿ ಇಟ್ಕೊಂಡು ಕೊಟ್ ಕಳಿಸೋ ಜಾತಿಗೆ ಸೇರ್ದವ್ ನಾನು.
ಮುಯ್ಯ ಮುಯ್ಯ ಅಂದ್ರೆ ನನ್ನ ಹತ್ತಕ್ಕೆ ಏನೈತ್ರಿ ಗೌಡ್ರ? ಅದ ಒಂದ್ ಪತ್ರಾಸ್ ಮನಿ, ಅವೆರಡು ಎತ್ತುಗಳು, ಅದ ಹಾಳಾದ ನನ್ನ ಹೊಲ. ಅಟ್ ಬಿಟ್ಟು ಮತ್ತೇನೈತ್ರಿ ಸೆಟ್ರ? ನೀವೇ ಹೇಳ್ರಿ ಗೌಡ್ರಿಗೆ.
ಆಯ್ತು ಧರ್ಮಣ್ಣ, ಐತೆ. ಈ ಜಗತ್ನಾಗ ಅವನೇ ಎಷ್ಟು ದೊಡ್ಡ ವ್ಯಕ್ತಿ ಇದ್ರು ಒಂದಲ್ಲ ಒಂದ್ ದಿವ್ಸ ಮತ್ತೊಬ್ರ ಹತ್ರ ಕೈ ಒಡ್ಡಾಕ ಬೇಕ. ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋ ವಸ್ತು ನನ್ನ ಹತ್ರ ಐತಿ. ಅದ್ರಾಗ ಸ್ವಲ್ಪ ನೀ ದೊಡ್ಡ ಮನಸ್ಸು ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಟ್ರ ನಿನಗೂ ಸಂತೋಷ ಆಗ್ತದ, ನನಗೂ ಸಂತೋಷ ಆಗ್ತದ.
ದೊಡ್ಡ ಮನಸ್ಸು ಮಾಡಿ, ದೊಡ್ಡ ಮನ್ಸಂದ್ರೆ ಏನ್ರಿ ಅಪ್ಪ? ಬಿಡಿಸಿ ಹೇಳ್ರಿ ಸೆಟ್ರ, ನೀವೇ ಬಿಡಿಸಿ ಹೇಳ್ರಿ.
ಕೆಟ್ಟ ಕೆಟ್ಟ ಕೊಟ್ಟು
ನೋಡ್ದರ್ಮಣ್ಣ, ನಿನಗ ಕೈ ತುಂಬ ಹಣ ಕೊಟ್ಟು ಕಳಿಸ್ತೀನಿ, ನಿನ್ನ ತಮ್ಮಗ ಒಳ್ಳೆ ಶಿಕ್ಷಣ ಕೊಡಿಸ್ತೀನಿ, ನೀನು ಬಿಂದಾಸಾಗಿದ್ ಬಿಡು. ಆದ್ರ ಅದಕ್ಕೆ ಪ್ರತಿಯಾಗಿ
ಪ್ರತಿಯಾಗಿ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿ ನನ್ನ ಹತ್ರ ಕೊಟ್ಟು ಕಳಿಸ್ಬಿಡು.
ಹುಚ್ಚು ಸೋಳೆಯ ಮಗನ, ನಾಯಿ ನನ್ನ ಮಗನ, ಹೇಕಬ್ಬ ನನ್ನ ಮಗ, ಬಡವನ ಮನೆ ಹೆಣ್ಮಕ್ಳಂದ್ರೆ ಏನ್ ತಿಳ್ಕೊಂಡಿಯಲ್ಲೇ?
ಭೋಗದ ವಸ್ತು.
ಭೋಗದ ವಸ್ತು ಅಂತ, ಭೋಗದ ವಸ್ತು. ಏ ಗೌಡ, ಈ ಒಂದು ಮನೆಯೊಂದು ದೇವಸ್ಥಾನ, ನೀನೊಬ್ಬ ದೇವರು ಅಂತ ಬಂದೆ. ಈ ಮನೆಯ ದೇವಸ್ಥಾನವಲ್ಲ, ನೀನ್ ದೇವರು ಅಲ್ಲ, ದೆವ್ವ ನೀನು. ನಿನ್ನಂತ ದೆವ್ವಕ್ಕೆ ಬೇಕಾಗಿರೋದು ಊದ್ಬತ್ತೆ ಪೂಜೆ ಅಲ್ಲಲೇ ಮಗನ, ಎಕ್ಕಡ ಎಕ್ಕಡ ಪೂಜೆ ಮಗನ. ಏ ಗೌಡ್ಯ, ಅಲ್ಲೇ ನೋಡಕತ್ತಿಯಲ್ಲೇ ಮಗನ, ಇಲ್ಲಿ ನೋಡ. ದುಡ್ಡಿನಾಗ ದೊಡ್ಡವಿರ್ಬಹುದು, ದೌಲತ್ನಾಗ ದೊಡ್ಡವಿರ್ಬಹುದು, ಅಧಿಕಾರದಾಗ ದೊಡ್ಡವಿರ್ಬಹುದು, ಆದ್ರ ಈ ರೈತನಿಗಿಂತ ದೊಡ್ಡವ ಈ ಜಗತ್ತಾಗ ಯಾವನೂ ಇಲ್ಲ. ಅಂತ ರೈತನ ಹೆಂಡತಿನ ಕೆಣಕಿ ಅಂದ್ರ ಮಗನ ಈ ಊರಾಗ ನಿನಗೆ ಉಳಿಗಾಲ ಇಲ್ಲ. ಏ ಗೌಡ್ಯ, ನೀನು ನನ್ನ ತಂಗಿಗಿನ ಕೆಣಕಿದ್ರ ಆ ಮನ್ಯಾಗ ನಿನ್ನ ತಂಗಿದಲ್ಲ, ಆಕಿನ ತಂದ ನನ್ನ ತಮ್ಮನ ಮುಂದೆ ಹಾಕು. ಆಗೇನಾಗತ್ ನೋಡಕತ್ತಿ.
ಬೂಟ್ಲೆ ಬಡಿತೀವಿ ಬೂಟ್ಲೆ.
ನೀವು ಶ್ರೀಮಂತರು ಇದ್ದವರು ಬೂಟ್ಲೆ ಬಡಿತೀರಿ, ಆದ್ರ ಈ ರೈತ ಮೆಟ್ಟ ತಗೋತಾನ. ನೀವು 10 ಬಡದ್ರು ಒಟ್ಟ, ಈ ರೈತ ಮೆಟ್ಟಲೆ ಒಂದೇ ಒಂದು ಬಡದ್ರು ಒಟ್ಟ. ಏ ಗೌಡ್ಯ, ಇವತ್ತಿಗೆ ಪ್ರಾರಂಭವಾಗಲೇ ಮಗನ ನನ್ನ ನಿನ್ನ ಯುದ್ಧ. ಯಾಕಂದ್ರ ಸಿಟ್ಯಾಗ ನನ್ನ ತಮ್ಮ ಓದಕದಾನ. ಈ ವಿಷಯ ನನ್ನ ತಮ್ಮ ಗೊತ್ತಾದ್ರ ನಿಮ್ಮ ಹೆಣ ಹಿಂತಲ್ಲೇ ಐತೆ ಅಂತ ಗೊತ್ತಾಗ್ಲಾರ್ದಂಗ ಮಣ್ಣಾಗ ಮುಚ್ಚಿ ಮನೆಗೆ ಬರ್ತಾನ. ಏ ಗೌಡ್ಯ ಮಗನ, ಈ ಕಡೆ ನೋಡ್ರಿ ಮಗನ. ಗೌಡ್ಯ, ಕರುಣೆಯೂ ಉಂಟು, ಕಟುಕತನವೂ ಉಂಟು. ಈ ರೈತ ಮನಸ್ಸು ಮಾಡಿದ್ರ ನಿನ್ನ 10 ಶ್ರೀಮಂತರನ್ನು ಹುಟ್ಟಾಕ್ಬಹುದು. ಆದ್ರ ನಿನ್ನಂತ 10 ಶ್ರೀಮಂತರು ಹುಟ್ಟಿದ್ರು ನನ್ನಂತ ಒಬ್ಬ ರೈತ ಹುಟ್ಟಾಕಕ್ಕಾಗೋದಿಲ್ಲ. ತಿಳ್ಕೊಂಡು ನಡೆದಿ ಈ ಊರಾಗ ಜಾನಾಗಿ ಬಾಳ್ತಿ, ಇಲ್ಲ ಅಂದ್ರ ಈ ರೈತನ ಕೈಯಾಗ ನಿಮ್ಮಿಬ್ಬರದು ಪ್ರಾಣ ಆಯ್ತಲೇ ಮಗನ. ಬರ್ತೇನೆ. ಅದನ್ನ ಶಾಂಪಲ್ ಕೊಟ್ಟಿನಿ. ಇನ್ನೊಂದು ಸಾರಿ ಈ ಊರ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರ ಮಗನ ನಾ ತೋರ್ಸಂಗಿಲ್ಲ. ಈ ನಮ್ಮ ರೈತರೆಲ್ಲರೂ ಹಿಡ್ಕೊಂಡು ಬರ್ತಾರೆ ಇದನ್ನ. ಹೆಂಗ್ ಕೂತ ನೋಡವಳು ರಾಂಡಿ ಮುಸುಕ್ ಹಾಕೊಂಡ ತೆಗಿಯ ರಾಂಡಿ ಮುಸುಕ. ತಿಳ್ಕೊಂಡು ನಡೆದ್ರಿ ಬಾಳೆ ಪಾಡತಿ, ಇಲ್ಲ ಅಂದ್ರ ಮಕ್ಕಳ್ರ ಮುಂದಾಗೋ ಪರಿಣಾಮ ಬೇರೆ ಐತಿ. ಬರ್ತೇನೆ.
ಬೆನ್ ಹಿಂದೆ ಬಿದ್ದಿರೋ ಚಪ್ಪಲಿನ ಕೊರಳಿಗೆ ಹಾರ ಅಂತ ಹಾಕೊಳ್ಳವ್ ನಾನು. ಇನ್ನು ನನ್ನ ವೈರಿ ಎಸೆದಿರೋ ಚಪ್ಪಲಿನ ಅಷ್ಟೊಂದು ಸಲೀಸವಾಗಿ ಬಿಟ್ಕೊಡ್ತೀನ? ಏ, ಚಾನ್ಸ ಇಲ್ಲ. ಇದನ್ನು ಜಗಲಿ ಮ್ಯಾಗಿಟ್ಟ ಪೂಜೆ ಮಾಡ್ತೀನಿ. ಯಾಕೆ ಹೇಳು? ಮುಂದೊಂದ್ ದಿನ ಇದಕ್ಕೆ ಜೋಡ್ ಮಾಡಿ ಕೊಟ್ಟು ಕಳಿಸ್ಬೇಕಲ್ಲ. ಸರಿಯಾದ ಟೈಮ್ಕ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಏ ಧರ್ಮ್ಯ, ನಮ್ಮ ಗೌಡ್ರಿ ಕಾರು ಮಾತಾಡ್ತೀಯ? ನಿನ್ ಹಿಡ ಕಚ ಪಚ ಕಚ ಪಚ
ಇದ್ದಾಗ ಹಾರಲಿಲ್ಲ ಮಗ, ಹೋದ ಮ್ಯಾಗ ಕಚ ಪಾಚ ಕಚ ಪಾಚ ಅಂತ ಅನ್ಲಾಕತ್ತಾನ.
ಇದ್ದಂಗ ಮಾತಾಡ್ದ ಅದೊಂದು ಚಪ್ಪಲ್ ತಗೊಂಡು ನಾನು ಹೊಡಿತಿದ್ದವ. ಒಂದು ಕೊಟ್ಟು ಶಕ್ತಿ ನಿಮ್ಮ ಮುಂದೆ ಆಯ್ತು, ಒಂದು ಸಾಯ್ತು ಬರ್ತಾವ.
ಏ ಶೆಟ್ಟಿ, ಅವನು ಫೋಟೋ ಸಮೇತ ತಂದು ನನಗೆ ಒಪ್ಪಿಸ್ಬೇಕು. ಒಪ್ಪಿಸ್ದ ಹೋದ್ರ ಮಗನ ಭಾಳ ದಿವಸ ಆತ್. ಮ್ಯಾಲಿನ ಜಂತಿಗೆ ಯಾವ ಹೆಣನೂ ನೇತಾಡಿಲ್ಲ. ನೆಕ್ಸ್ಟ್ ನಿಂದ ಒಪ್ಪಿಸ್ತಿಲ್ ತಂದೆ?
ವಾಪಸ್ ತಂದ್ರಿ, ವಾಪಸ್ ತಂದ್ರಿ.
ತಗೋ, ಇದನ್ನ ತೆಗೆದು ಒಳಗಿಡ.
ಇದು ಎಲ್ಲಿ ಇಡ್ಲಿ ಇದು?
ಎಲ್ಲಿ ಇಡ್ಬೇಕಂತ ಮಾಡಿ ನೀನು?
ಇದು ಪೂಜೆ ಕೋಲ್ಯಾಗ, ದೇವ್ರ ಕೋಲ್ಯಾಗ,
ಆ ಫ್ರಿಜ್ನ್ಯಾಗಿಡ.
ದೇವ್ರ ಕೋಲ್ಯಾಗ ಇಡ್ತಂಗಪ್ಪ.
ಏ, ಇದು ಭದ್ರಕೋಟೆ, ಇದು ಭದ್ರವಾದ ಕೋಟೆ, ಇದು ಶ್ರೀಕಾಂತ್ ಗೌಡನ ಕೋಟೆ. ಈ ಊರಾಗ ಪುಂಡ ಅಂದ್ರು ನಾನ, ಪುಡಾರಿ ಅಂದ್ರು ನಾನ. ನನ್ನ ನೋಡಿದ್ರೆ ಜನ ಬೆನ್ನು ತೋರಿಸ್ತಾರೆ ವಿನಃ ಎದೆ ತೋರಿಸೋ ಎದೆಗಾರಿಕೆ ಯಾವನಿಗೂ ಇಲ್ಲ. ಅಂತತ್ರೊಳಗ ಎಕ್ಕೊಚಿತ್ ಒಬ್ಬ ಬಡ ಬಿಕಾರಿ ಧರ್ಮ್ಯ ನಾನ್ ಒಂದು ಮಾತಾಡಿದ್ರ 10 ಮಾತಾಡಿ ಹೋದ. ಏ ಧರ್ಮ, ನನ್ನ ಮನೆಗೆ ಬಂದು ನನ್ನ ಎದುರುಗಡೆ ನಿಂತ್ಕೊಂಡು ನನಗೆ ತೊಡೆ ತಟ್ಟಿ ಹೋದೆ ಅಲ್ಲ, ಮೆಚ್ಚಲೇಬೇಕಲೇ ಮಗನ ನಿನ್ನ ಗಂಡಸ್ತನ ಇರ್ಬೇಕು. ಜೀವನದಾಗ ಒಬ್ಬ ಇರ್ಬೇಕು, ಆವಾಗ್ಲೇ ಈ ಜೀವನಕ್ಕೊಂಥರ ಥ್ರಿಲ್ ಇರ್ತೈತೆ ಅಂತ. ಏ ಧರ್ಮ, ಧರ್ಮ ಕರ್ಮದ ಬಿದ್ದದಲ್ಲಿ ಧರ್ಮನೇ ಗೆದ್ದಿರ್ಬಾರ್ದು. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತೆಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದಿದ್ದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೀ ಮರೆಯಬೇಡ. ಇವನು ಹೂ ಅಂದ್ರೆ ಪ್ರೇಮಿ, ಓಹೋ ಅಂದ್ರೆ ಸುನಾಮಿ.